ಕೆಲಸ ಅಂತೂ ಮೇಲಿಂದ ಆಗ್ಯದ್ರಿ. ಅದ್ರ ಏನೋ ಅಡ್ಗೆ ಮಾಡಬೇಕು. ಸ್ವಲ್ಪ ಮನಿ ಅದು ಎಲ್ಲ ತೊಳೆಯೋದಾಗ್ಯದ್ರಿ ಇವತ್ತ.
ಸುಮ್ಮನೆ ಕೊಂಡೋದು ಆದ್ರೂ.
ಇನ್ನೂ ಅಡುಗೆ ಮಾಡ್ಬೇಕು. ಇನ್ನೊಂದು ಸ್ವಲ್ಪ ರೊಟ್ಟಿ ಇವತ್ತು ಒಂದು ಸ್ವಲ್ಪ ಏನ್ರ ಸಾರು ಮಾಡ್ಬೇಕಲ್ಲತ್ತೀನಿ ರೀ. ಇನ್ನೂ ಏನ್ರ ನೋಡಬೇಕು.
ಹೋಗು ಹೋಗು.
ಇಲ್ಲೇ.
ಬಟ್ಟೆ
ವಾ
ಅದು ನೀನು ಒಬ್ಬನೇ ನೋಡು, ಅಲ್ಲಿ ಒಟ್ಟು ಹಾಕು. ಎಲ್ಲ ಹುಡುಗರಿಂದ ಏನು ಮಾಡಪ್ಪ?
ಈಗ ಒಲೆ ಮೇಲಂತೂ ಬ್ಯಾಳೆ ಕುದ್ಲಿಕ್ಕೆ ಹಾಕೀನಿ ರೀ. ನಾ ರೊಟ್ಟಿ ಅದು ಮಾಡಬೇಕು. ಅವರೂ ಇವತ್ತು ಊರಿಗೆ ಹೋಗ್ಯಾರ್ರಿ. ಎಲ್ಲೂ ಅವ್ರ ಮಾಮ ಊರಿಗೆ ಹೋಗ್ಯಾರ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಇವತ್ತು ಹದಿನೂರು ಸಂತಿ ಅದಲ್ರಿ, ಎತ್ತು ನೋಡಿ ಬರ್ಬೇಕಂತೇಳಿ ಹೋಗ್ಯಾರ್ರಿ. ಎತ್ತುಗಳು ಬಂದ ಮಾಡ್ಯಾವ ಬಜಾರ್ಕ್ ಅಂತೇಳಿ ಎತ್ತು ನೋಡಿ ಬರಬೇಕು ಅಂತೇಳಿ ಹೋಗ್ಯಾರ.
ಸಾಕು.
ಇನ್ನು ಎಷ್ಟಕ್ಕೆ ಬರ್ತಾರೇನ್ರಿ ಅವ್ರು ಭೀ. ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಿದ್ದೀರಿ? ಇನ್ನು ಅಡುಗೆ ಮಾಡ್ಕೊಂಡು ಹೋಗ್ಬೇಕ್ರಿ. ಅವರು ಇನ್ನು ಎಷ್ಟಕ್ಕೆ ಬಾರಕ್ಕದು ಬರ್ತೀರೈತ್ರಿ. ಯಾಕಂದ್ರೆ ಸಂತಿ ಒಂದ್ರ ತಕ ಇರ್ತದ್ರಿ, ಬಜಾರ್ ಅಂತೂ ಒಂದ್ರ ತಕ ಇರ್ತದ ನೋಡ್ರಿ. ಒಂದ್ರಲಿಂದ ಬರ್ತೀವಿ ಅಂತ ಹೇಳ್ಯಾರಿ. ನಾ ಹೊಲಕ್ಕೆ ನಾ ಅಡುಗೆ ಮಾಡ್ಬೇಕ್ರಿ. ಎಲ್ಲ ಅಡುಗೆ ಮಾಡ ಮಾಡ್ತೀನಿ ರೀ. ಈಗ ನಮ್ಮ ಜಟ್ಟು ಅಂತೂ ಇಲ್ಲಿ ನಿಂತ ನೋಡ್ರಿ.
ಹಾಯ್.
ತೊಳೆಯೋದು ಅದೆಲ್ಲ ಆಗ್ಯದ್ರಿ. ಇವತ್ತೊಂದು ಸ್ವಲ್ಪ ಮನೆ ಅದೆಲ್ಲ ತೊಳ್ಕೊಂಡೇವ್ರಿ. ಮನೆ ತೊಳೆಯೋದಾಗ್ಯದ, ಎಲ್ಲ ಮೇಲಿನ ಕೆಲಸ ಅಂತ ಆಗ್ಯದ್ರಿ. ಎಲ್ಲರದು ಜಳಕ ಆಗಿ ಎಲ್ಲರೂ ಇನ್ನ ಕುಂತಾರ್ರಿ. ಇನ್ನು ಅಡ್ಗೆ ಮಾಡ್ಬೇಕೀಗ. ಈಗ ಬ್ಯಾಳಿ ಹಾಕೀನ್ರಿ. ಒಂದ್ ದಿವಸ ಒಂದಿಷ್ಟು ಚಾ ಮಾಡಿದ್ದ ಬ್ಯಾಳಿ ಹಾಕೀನಿ. ಇನ್ನ ಬ್ಯಾಳಿ ಕುದಿಬೇಕ್ರಿ. ಇನ್ನ ರೊಟ್ಟಿ ಮಾಡ್ಬೇಕು, ಒಂದಿಷ್ಟು ಅನ್ನ ಮಾಡ್ಬೇಕು.
ಒಂದಿವ್ಸ ಅಕ್ಕಿ ನೆನೆ ಇಟ್ಟೀನಿ ರೀ, ರೊಟ್ಟಿ ಮಾಡತಕ್ಕ ಅಕ್ಕಿ ನೆನಿತಾವ ಅಂಥೇಳಿ ನೆನೆ ಇಟ್ಟಿದ್ದ. ಬೇಳೆ ಅಂತೂ ಕುದ್ಲಾಕತ್ತಾವ್ರಿ. ಈಗ ಒಂದಿಷ್ಟು ರೊಟ್ಟಿ ಮಾಡ್ತೀನಿ ರೀ, ಒಂದು ಥೊಡೆ ಮಾಡ್ತೀನಿ. ರೊಟ್ಟಿ ಅಂತೂ ಭಾಳ ಕೂತಾವ್ರಿ, ಫಿಟ್ ರೊಟ್ಟಿ ಅಂತೂ, ಹಾಗಾಗಿ ಥೊಡೆ ಮಾಡ್ಬೇಕಲ್ಲತ್ತೀನಿ ರೊಟ್ಟಿ. ರೊಟ್ಟಿ ಹೆಂಚಂತೂ ಇಟ್ಟೀನಿ ರೀ ಈಗ, ಯಾಕಂದ್ರೆ ಒಂದು ಸ್ವಲ್ಪ ಹಿಟ್ಟು ಜಿಗಿ ಕಮ್ಮಿ ಅದ ರೀ, ಹಾಗಾಗಿ ಇಷ್ಟು ಜಿಗಿ ಹಾಕೊಂಡು ಕಿಸಿಂದು ರೊಟ್ಟಿ ಮಾಡ್ತೀನಿ ರೀ ದಿನಾಲೂ. ರೊಟ್ಟಿ ಅಂತೂ ಬರ್ತಾವೆ ರೀ, ಆದ್ರೆ ಒಂದು ಸ್ವಲ್ಪ ಮೂಗು ಸೀಳ್ತಾವೆ ರೊಟ್ಟಿ, ಚಂದ ತೆಳ್ಳಗೆ ಆಗಂಗಿಲ್ಲ ಅಂತೇಳಿ ನಾನೇ ಒಂದು ಸ್ವಲ್ಪ ಹಾಕೋತೀನಿ ರೀ ಜಿಗಿ. ಇದಿಷ್ಟು ರೊಟ್ಟಿ ಮಾಡಿ ಇವತ್ತು ಏನೋ ಹೊಲಕ್ಕೆ ಹೋಗ್ಬೇಕು ರೀ. ಇವತ್ತು ಹುಡುಗರು ಸಾಲಿ ಅಂತೂ ಸುಟ್ಟಿ ಅದ ರೀ, ಯಾಕಂದ್ರೆ ಇವತ್ತು ಸುಟ್ಟಿ ಕೊಟ್ಟಾರಿ ಸಾಲಿ ಎಲ್ಲ ಎಲ್ಲೂ ಅದಕ್ಕಲ್ಗೆ ಎಲ್ಲೋ ಅಂತಾರೆ. ಅವ್ರ ಮಾಮನ ಕೂಡ ಊರಿಗೆ ಹೋಗ್ಯಾನ ರೀ, ನೋಡಿ ಬರ್ಬೇಕು ಎತ್ತುಗಳು ಬಂದಾವೇನೋ ಅಂತೇಳಿ. ಚಲೋ ಬಂದೀವಿ ಅಂದ್ರೆ ಒಂದು ತರ್ಬೇಕಂತೇಳಿ ಹೋಗ್ಯಾರ ರೀ. ಆದ್ರೆ ಏನು ಪಸಂದ್ ಬೀಳ್ತದೆ ಏನು ಮಾಡ್ತದಾರ ಮಾಡ್ತದ ರೀ. ಎತ್ತಂತೂ ನೋಡೋಕೆ ಹೋಗ್ಯಾರ, ಇನ್ನೂ ಫೋನೇನು ಹಚ್ಚಿಲ್ಲ ರೀ ಅವರು. ಪಸಂದ್ ಬಿತ್ತಂದ್ರೆ ನೋಡ್ರಿ ಫೋನ್ ಹಚ್ತೀನಿ ಅಂದಿದ್ರು, ಆದ್ರೆ ಇನ್ನೂ ಹಚ್ಚಿಲ್ಲ ರೀ ಅವರು. ಯಾಕಂದ್ರೆ ಒಂದು ಎತ್ತಂದ್ರೆ ಯಾಕೆ ಮಾರಿದ್ದಂದ್ರೆ ಅದೊಂದು ಸ್ವಲ್ಪ ಭಾಳ ಇದು ಈಗ ಇದ್ದ ಎತ್ತಿನಕಿಂತ ಒಂದು ಸ್ವಲ್ಪ ಭಾಳ ದೊಡ್ಡದಾಗಿತ್ತು ರೀ ಎತ್ತ, ಒಂದು ದೊಡ್ಡದು ಒಂದು ಸಣ್ಣದಾಗಿತ್ತು. ಗಳೆ ನಡಿಬೇಕಾದ್ರೆ ಅದು ಎತ್ತಿಗೆ ಭಾಳ ಓಟ್ ಹೋತಿತ್ತು ಎತ್ತ. ಇದೊಂದು ಸ್ವಲ್ಪ ಸಣ್ಣದ ರೀ ಒಂದು ಈಗ ಇದ್ದ ಎತ್ತಂತೂ. ಅದಕ್ಕಾಗಿ ಎರಡು ಎತ್ತಿಗೆ ಜೋಡಿ ಕಲಿಯಾರ ಬಿಟ್ಟಿಗೆ ಅದೊಂದು ದೊಡ್ಡ ಎತ್ತು ಮಾರಿದ್ರಿ. ಮತ್ತು ಇದು ಜೋಡಿ ಸಣ್ಣದು ತರ್ಬೇಕಂಥೇಳಿ ಮಾರಿದ್ರು. ಮತ್ತೀಗ ಅಂಕ ತಕ್ಕ ಮುಂದೆ ಮಳೆಗಾಲ ಮಾರಿ ಮುಂದೆ ತರ್ಬೇಕಂದಿದ್ರು. ನೋಡಿ ಬರಮ್ಮ, ಈಗೇನು ದಂಧೆ ಅಷ್ಟೇನಿಲ್ಲ ಅಂಥೇಳಿ ಕೆಸಿಂದು ಸಂತ್ಯಾಗ ಜರ ನೋಡಿ ಬಂದ್ರೆ ಆಯ್ತು ಅಂತೇಳಿ ಹೋಗಿದ್ರು ರೀ ಅವ್ರು ಒಬ್ರು. ಇವತ್ತು ಸಾಲಿನೂ ಸುಟ್ಟಿ ಅದ ಅಂಥೇಳಿ ಹುಡುಗಂದು ಅವನಿಗೆ ಕರ್ಕೊಂಡು ಹೋಗ್ಯಾರು. ನಾನು ಇನ್ನೂ ಇದಿಷ್ಟು ರೊಟ್ಟಿ ಮಾಡಿ ಇನ್ನು ಅದಂತಿ ಅಂತೂ ಭಾಳ ರೀ ಅವ್ರು ಬರತ್ತಿಗೆ ಅವ್ರಂತೂ ಎಷ್ಟಕ್ಕೆ ಬರ್ತಾರನ್ನ ಇನ್ನೂ ಗೊತ್ತಿಲ್ಲ ರೀ. ಆ ಸಂತಿ ಇನ್ನೂ ಹೊತ್ತು ಮಾಡಿ ಒಂದ್ರ ತನಕ ಇರ್ತದೆ ರೀ. ನೋಡಾರಿ ಪಸಂದ್ ಬಿತ್ತಂದ್ರೆ ದೌಡ ತರ್ತೇವೆ, ಪಸಂದ್ ಬೀಳಿಲ್ಲ ಅಂದ್ರೆ ಇಲ್ಲ ದೌಡನೆ ಬರ್ತೀವಿ ಅಂತ ಹೇಳ್ಯಾರಿ. ಅವ್ರು ಬರೋರ್ ತನಕ ನೋಡಮ್ಮ ಮಾಡ್ಕೊಂಡು ಏನೋ ಹೋಗ್ಬೇಕ್ರಿ. ನಾನೇ ಒಬ್ಬಾಕಿನ ನಡ್ಕೋತ ಹೊಲ್ದ ಹೊಲ್ದಂದು, ಯಾಕಂದ್ರೆ ಅವ್ರು ಗಾಡಿ ತೊಗೊಂಡು ಹೋಗ್ಯಾರ ರೀ. ಗಾಡಿ ತೊಗೊಂಡು ಹೋಗ್ಯಾರ, ಹಾಗೆ ಗಾಡಿ ತೊಗೊಂಡು ಆ ಕಡೆ ಹೊಲಕ್ಕೆ ಬರ್ತಾರೆ ಅವ್ರು, ಊರಿಗೇನು ಬರಂಗಿಲ್ಲ ರೀ, ಹೊಲಕ್ಕೆ ಬರ್ತೀನಿ ಅಂತ ಹೇಳ್ಯಾರ. ತೊಗರಿ ಕೊಯ್ಲಿಕ್ಕಂತೂ ಹೋಗ್ಬೇಕಂದಿದ್ದೇವೆ ರೀ, ಯಾಕಂದ್ರೆ ತೊಗರಿ ಅಂತೂ ಭಾಳ ಎತ್ತರ ಆಗ್ಯಾವ ರೀ ನಮ್ಮ ಕಡೆ ಅಂತೂ. ತೊಗರಿ ಕಾಯಿ ಕಮ್ಮಿ ಅವ ರೀ, ಆದ್ರೆ ತೊಗರಿ ಅಂತೂ ಭಾಳ ಎತ್ತರ ಆಗ್ಯಾವ. ಒಂದಿಷ್ಟು ಒಂದು ಎಕರೆದಷ್ಟು ಕೊಯ್ದಿದ್ದೇವೆ ರೀ, ಆದ್ರೆ ಒಟ್ಟು ಈಗ ಕೊಯ್ಬೇಕಾದ್ರೆ ಭಾಳ ಜೀವ ತಿಲಗತ್ತ. ಹಂಗಾಗಿ ಅದೇ ಮಿಷನ್ ಹಚ್ಚಬೇಕಲ್ಲತ್ತಾರ ರೀ, ಪಂಜಾಬ್ ಮಿಷನ್ ಹಚ್ಚಿ ಮಾಡ್ಬೇಕಲ್ಲಕತ್ತಾರ. ಇನ್ನು ಏನು ಮಾಡ್ತಾರೇನ್ರಿ, ಹೋಗ್ಬೇಕಂದ್ರೂ ಹೊಲಕ್ಕೆ. ಈ ವರ್ಷ ತೊಗರಿ ಕೊಯ್ಯೋದಂತೂ ಭಾಳ ಹೈರಾಣ ಅದ ರೀ, ಯಾಕಂದ್ರೆ ಭಾಳ ಎತ್ತರಾಗಿ ಬಡ್ಡಿ ಪೂರಾ ದಮ್ ದಮ್ ಆಗಿಬಿಟ್ಟಾವ ರೀ. ಒಟ್ಟು ಕೊಯ್ಬೇಕಂದ್ರೆ ಎಲ್ಲಿ ಹಿಂಗೆ ಅಷ್ಟು ತಳಗೆ ಬೀಳಕ್ಕೆ ಮ್ಯಾಲ ತಳಗೆ ಬಿದ್ದು ಬಿಟ್ಟಾವ ರೀ ತೊಗರಿ ಎಲ್ಲ ಮ್ಯಾಲೆ ಚೆಂಡಿಗಳು. ಹಂಗಾಗಿ ಬಿಡ್ಸೋದ್ರಾಗ ಎಲ್ಲ ಕಾಯಿನೇ ಉದುರಿ ಹೋಗ್ಲಕತ್ತದ ರೀ ಬಿಡಿಸ್ಕೊಂಡು ಕೊಯ್ಬೇಕಾದ್ರೆ. ಸುಮ್ಮ ಮಿಷನ್ ಮಿಷನ್ ಹಚ್ಚಿದ್ರೆ ಆಯ್ತು ಅಂತೇಳಿ ಅನ್ಕೊಂಡಾರಿ. ನಾ ಮಿಷನ್ ಅಂತೂ ಒಟ್ಟು ಸಿಗಲ್ಲ ಈಗ ರೀ ನಾ ಪಂಜಾಬ್ ಮಿಷನ್ಗಳು.
ಇನ್ನು ಏನು ಮಾಡ್ತಾರೇನ್ರಿ, ಆದ್ರೂ ಇನ್ನು ಹೋಗ್ಬೇಕು ರೀ ಹೊಲಕ್ಕೆ. ಏನು ತೊಗರಿ ಕೊಯ್ಯೋದಾಗ್ತದೋ ಆಯ್ತು, ಶೇಂಗಾ ಒಂದು ಗಳೆ ಹೊಡೆದು ಇಟ್ಟಿದ್ದೇವೆ ರೀ. ಇನ್ನು ಐದಿಲ್ಲ ರೀ, ಜಾತ್ರೆ ಮಾಡಿ ಒಯ್ಬೇಕಂತೇಳಿ ಬಿಟ್ಟಿದ್ದೆವು. ಶೇಂಗಾದ ಗಳೆ ಹೊಡೆದು ಅಷ್ಟೇ ಇಟ್ಟಾರಿ. ಶೇಂಗಾದ ಗಳೆ ಹೊಡೆದ ಮೇಲೆ ಎತ್ತ ಮಾರಿದ್ರಿ. ಆದ್ರೆ ಇನ್ನು ಅದು ಶೇಂಗಾ ಅಯ್ಯೋದು ಎಲ್ಲ ತ ಅರ್ಧ ತೊಗರಿ ಇನ್ನು ಅಷ್ಟೇ ಕುಂತದ್ರಿ. ಏನು ಮಾಡ್ತಾರೇನ್ರಿ ನಾ ಏನು ತೊಗರಿ ಕೊಯ್ಯೋದಾಗ್ತದೋ ಏನು ಅದೇ ಶೇಂಗಾ ಅಯ್ಯೋದಾಗ್ತದ ರೀ ಇವತ್ತು ಹೊಲಕ್ಕೆ ಹೋಗಿ. ನಮ್ಮ ಜಟ್ಟು ಅಂತೂ ಅದೊಂದು ಸ್ಟ್ಯಾಂಡ್ ತೊಗೊಂಡು ಆಟ ಆಡತ್ತಾನೆ ರೀ. ಎಲ್ಲೂ ಅದು ಸ್ಟ್ಯಾಂಡ ಮೊನ್ನೆ ಟೂರ್ಗೆ ಹೋಗಿದ್ನಲ್ಲ ರೀ, ಟೂರ್ಗೆ ಹೋದಾಗ ತಂದಿದ್ದೇನೆ ರೀ ಅದು. ಅಲ್ಲಿದೆ ಟೂರ್ದಂದು ಸ್ಟ್ಯಾಂಡ್ ತಂದಿದ್ದ. ಆದ್ರೆ ಯಾವ ಊರಿಗೆ ಹೋಗಿದ್ರೇನ ನನ್ಗೆ ಅಷ್ಟು ತರಕಿಲ್ಲ ರೀ. ಊರ ಹೆಸರು ಹೇಳಿದ್ರಿ ಅವ, ಆದ್ರೆ ಊರ ಹೆಸರಂತೂ ಅಟ್ ನೆನಪಿಲ್ಲ ನನಗೆ. ನಮ್ಮ ಚೆನ್ನಮ್ಮಕ್ಕ ಅಂತೂ ಗಂಗಾ ತುಂಡಾಡ ಅದೊಂದು ಸ್ಟ್ಯಾಂಡ್ ಇಟ್ಕೊಳ್ಳೋಣ ನಿಂತು ಬಿಡ್ತಾನೆ ರೀ ಮಾತಾಡ್ಲಕ್ಕ. ಚೆನ್ನಮ್ಮಕ್ಕ ಅಂತೂ ಊಟ ಮಾಡಕ್ಕೆ ಕುಂತಾಳ್ರಿ ನಾ. ಇವತ್ತು ಮುತ್ತೆ ಅಂತೂ ಪೂಜೆ ಮಾಡ್ಲಾಕತ್ತಾರ ರೀ, ಮುತ್ತೆನೇ ಮಾಡತ್ತಾರ. ಅದರ ದಿನ ಅಂತೂ ಗಡು ಮಾಡ್ತಿದ್ದ, ಇವತ್ತು ಗಡು ಜಳ ತೆಗೆದು ಶೆಟ್ಕೊಂಡು ಕೂತಾನ್ರಿ. ಯಾಕಂದ್ರೆ ಮುತ್ತೆ ಬೈದಿ ಕಲಾಗ ಹೋಮ್ವರ್ಕ್ ಬಿಟ್ಟು ಬರೀ ಆಡೋದೇ ಮಾಡತ್ತಾರ ಈಗ ಇವತ್ತು ಸಾಲಿ ಸುಟ್ಟಿದ ಅಂತೇಳಿ. ಹಾಗಾಗಿ ಮುತ್ತೆನೇ ಪೂಜೆ ಮಾಡತ್ತಾನ. ಇವ್ರೊಬ್ರು ಇಲ್ಲಿ ಕುಂತು ಊಟ ಮಾಡ್ಲಕತ್ತಾರ ರೀ. ರೊಟ್ಟಿ ಅಂತೂ ಮಾಡೋದಾಗ್ಯದ ರೀ. ಈಗ ಒಂದು ಥೊಡೆನೇ ಬಡ್ದಿದ್ರಿ ಇವತ್ತು. ರೊಟ್ಟಿ ಅಂತೂ ಭಾಳ ಕೂತಾವ ಅಂತೇಳಿ ಥೊಡೆ ಮಾಡಿದ, ಹಾಗಾಗಿ ದವಡೆನೇ ಆಗೈತೆ ರೀ ರೊಟ್ಟಿ ಮಾಡೋದಂತೂ. ಇನ್ನೂ ಒಂದು ಸ್ವಲ್ಪ ಬ್ಯಾಳೆ ಕುದಿಸಿಟ್ಟಿನಿ ರೀ. ಇನ್ನು ಬ್ಯಾಳೆ ಕುದ್ದಾವ, ಬ್ಯಾಳೆ ಅಂತೂ ಕುದ್ದಾವ. ಅದಿಟ್ಟು ಸಾರು ಮಾಡ್ಬೇಕು ರೀ. ಇನ್ನು ಅದಿಷ್ಟು ಅನ್ನ ಮಾಡಬೇಕು. ಟೈಮ್ ಅಂತೂ ಈಗ ಒಂಬತ್ತು ಆಗ್ಯದ ರೀ ಟೈಮ್. ಇನ್ನೂ ಒಂದು ಗಂಟೆ ರೀ ಹೊಲಕ್ಕೆ ಹೋಗ್ಬೇಕಾದ್ರೆ. ನಮ್ಮೆಲ್ಲೂ ಅಂತೂ ನೋಡ್ರಿ ಇವತ್ತು ಹೋಗಿ ಬಂದಾರಿ ಬಜಾರ್ಕ. ಇವತ್ತು ಸಂತಿಗಂತೂ ಹೋಗಿ ಬಂದಾರ. ಎತ್ತಂತೂ ಪಸಂದ್ ಬಿದ್ದಿಲ್ಲ ರೀ, ಭಾಳ ಏನು ಎತ್ತು ಬಂದಿದ್ದಿಲ್ಲಂತ್ರಿ ಸಂತಿಗೆ, ಅದಕ್ಕಾಗಿ ಎತ್ತಾಟ ಪಸಂದ್ ಬಿದ್ದಿಲ್ಲ. ದೌಡನೆ ಬಂದಿರೋರು ಹೊಲಕ್ಕೆ. ಜೇನು ಬಿಡಿಸ್ಕೊಂಬಂದೇನ್ರಿ ಇವತ್ತು. ಅಲ್ಲೊಂದು ಜೇನು ಇತ್ತು ರೀ, ಮೊನ್ನೆನೇ ನೋಡಿಟ್ಟಿದ್ದೆವು, ಬಿಡಿಸ್ಬೇಕಂದ್ರೆ ಬಿಡ್ಸೋದೇ ಆಗಿದ್ದಿಲ್ಲ ರೀ ಅದಕ್ಕೆ ಜೇನಿಗೆ. ಇವತ್ತು ಎಲ್ಲೂ ಬಂದು ಕೇಸಿಂದ ನೋಡಿ ಬಿಡಿಸ್ಕೊಂಬಂದೇನ್ರಿ ಜೇನ. ಜೇನಂತೂ ದೊಡ್ಡದಾಗ್ಯದ್ರಿ, ಅದ್ರ ಆ ಕಂಟ್ಯಾಗ ತಳಗ ಹತ್ತಿತ್ರಿ, ಅದಕ್ಕೆ ತಳಕಿತ್ತಂತೇಳಿ ಬಿಡಿಸ್ಕೊಂಬಂದಾನ. ಒಂದೆರಡು ಹುಳ ಭೀ ಕಡ್ದವ್ರಿ ಕೈಗೆ, ಅಂದ್ರೂ ಹೋಗಿ ಬಿಡಿಸ್ಕೊಂಬಂದಾನ್ರಿ ಜೇನ. ಹಳಿ ಜೇನು ಅದ ರೀ, ಜೇನಂತೂ ಭಾಳ ದೊಡ್ಡದ ನೋಡ್ರಿ, ಎಷ್ಟು ದಮ್ಮ ಅದ ಜೇನ. ಈಗಂತೂ ಭಾಳ ಜೇನೇನು ಹತ್ತಂಗಿಲ್ಲ ರೀ, ಭಾಳ ಜೇನ ಸಿಗಲ್ಲ ರೀ. ಯಾಕಂದ್ರೆ ಇದೊಂದೇ ಹ್ಯಾಂಗೆ ಸಿಕ್ಕಿತ್ತೇನ್ರಿ, ಅದೊಂದು ಭಾಳ ದಿನ ಆಯ್ತು ರೀ ನೋಡಿ. ಅದ್ರ ಬಿಡಿಸ್ಬೇಕಂದ್ರೆ ಬಿಡ್ಸೋದಲ್ಲ ಬಟ್ಟಿಗೆ ಅದು ಇವತ್ತು ಎಲ್ಲೂ ಬಂದನಂತೆ ಬಿಡಿಸ್ಕೊಂಬಂದನ್ರಿ. ಹುಟ್ಟು ನೋಡ್ರಿ ಜೇನು ಅಂತ ನೋಡ್ರಿ ಎಷ್ಟು ದೊಡ್ಡದಾಗ್ಯದ ಅಂತೇಳಿ. ಅದಕ್ಕೆ ಕುಡ್ಗಿಲಿ ಕಟ್ ಮಾಡ್ಲಾಕತ್ತೇನ್ರಿ.
ಹ್ಞೂ ತಳಗೆ ಮಾಡೋದು. ದೊಡ್ಡದಲ್ಲಿ ಜೇನು ಮಾಡಿ ಕರಿಯೋದೇನು ಮಾಡಿದ ನಮ್ಮ ಮನೆ ಚಂದ ಜೇನ. ಅಲ್ಲಂತೂ ನೋಡ್ರಿ ಜೇನು ಹೊಡ್ಕೊಂಬಂದನ ಇವತ್ತ. ಜೇನಂತೂ ಭಾಳ ದೊಡ್ಡದ ರೀ. ಅದ್ರ ಮನೆನೇ ನೋಡಿದೇವ್ರಿ, ಅದ್ರ ಹೊಡಿಬೇಕಂದ್ರೆ ಹೊಡ್ಯೋದಾಗಿಲ್ಲ. ಇವತ್ತು ಒಂದು ಜೇನಂತೂ ಹೋಗಿ ಬಿಡ್ಸ್ಕೊಂಬಂದು ಬಿಟ್ಟನ್ರಿ. ಒಂದೆಲ್ಲ ಉಕ್ರಿ.
ಅವ್ರೂ ಜೋಳಕ್ಕೆ ಎಣ್ಣೆ ಹೊಡ್ಲಿಕತ್ತಾರ ರೀ. ಅದು ಜೋಳ ಅಂತೂ ಏನು ಇದಕ್ಕೆ ಹಾಕಿಲ್ಲ ರೀ, ಎತ್ತುಗಳಿಗೆ ಚಿರ್ಸಂಗದ ಹೊಲ ಐತ್ರಿ ಅದು, ಎತ್ತುಗಳಿಗೆ ಆತದ ಅಂಥೇಳಿ. ಇನ್ನೂ ಹಸಿ ಇತ್ತು ರೀ ಒಂದು ಸ್ವಲ್ಪ, ಹಸಿ ಇದ್ದಿಕ್ಕಲಾಗ ಒಂದು ಸ್ವಲ್ಪ ನೀರು ಉಣಿಸ್ಕೇಸಿಂದು ಜೋಳ ಬಿತ್ತಿರಿ ಎತ್ತುಗಳಿಗೆ. ಸುಮ್ಮ ಮುಂದೆ ಬಾಟಿಯರೇ ಆತದ ಅಂಥೇಳಿ, ತೆನಿ ಅಲಕಿರಲ್ಲ ಬಾಟಿಯರೇ ಆತದ ಎತ್ತುಗಳಿಗೆ ಆತದ ಅಂಥೇಳಿ ಬಿತ್ತಿದ್ರು. ಒಂದು ಸ್ವಲ್ಪ ಸಣ್ಣ ಖಾತಾ ಹಾಕಿದ್ದಿಲ್ಲ ರೀ, ಅದಕ್ಕೆ ಸಿಬುರ್ ನಮನ್ ಕೂತದ, ಅದಕ್ಕಾಗಿ ಎಣ್ಣೆ ಹೊಡಿಗತ್ತಾರ ರೀ. ಅದಕ್ಕೆ ಒಂದು ಸ್ವಲ್ಪ ಹೊತ್ಕೊಂಡ್ ಬರ್ತದೇನೋ ಅಂಥೇಳಿ. ಹೊತ್ತಂತೂ ಹೋಗ್ಯದ್ರಿ, ಈಗ ಕತ್ಲಾಗ್ಯದ ಭಾಳ. ಇಷ್ಟ ಬದ್ನಿಕಾಯಿ ಕಡ್ಕೊಂಡು ಹೋಗಕ್ಕೆ ಬಂದಿದ್ರಿ ನಾ.
ಒಂದಿಷ್ಟು ಮೆಣ್ಸಿನ್ಕಾಯಿ ಕಡ್ಕೊಳಕ್ಕೆ ಬಂದಿದ್ರಿ ಈ ಕಡೆ. ಎಲ್ಲ ಕೆಂಪಾಗಿಬಿಟ್ಟವ್ರಿ ಮೆಣ್ಸಿನ್ಕಾಯಿ ಅಂತೆಲ್ಲ, ರೋಗ ಬಿದ್ದ ಮೆಣ್ಸಿನ್ಕಾಯಿನೇ ಆಗಿಲ್ಲ ರೀ. ಬದ್ನಿಕಾಯಿ ಒಂದು ಅರ್ಧ ಕಿಲೋದಷ್ಟು ಸಿಕ್ಕರಿ, ಅಷ್ಟು ಬದ್ನಿಕಾಯಿ ಕಡ್ಕೊಂಡೀನಿ, ಒಂದಿಷ್ಟು ಮೆಣ್ಸಿನ್ಕಾಯಿ ಕಡ್ಕೊಂಡೀನಿ. ಈಗ ಟೈಮ್ ಅಂತೂ ಹೊತ್ತು ಅಂತೂ ಹೋಗ್ಯದ್ರಿ, ಆರು ಆಗ್ಯದ್ರಿ ಟೈಮ್. ಹೋಗ್ಬೇಕು ಈಗ ಮನೆಗೆ, ನಡೆದಿದ್ದೇವೆ ಮನೆಗೂ. ಇಷ್ಟು ಹಣ್ಣು ಮೆಣ್ಸಿನ್ಕಾಯಿ ಒಂದಿಷ್ಟು ಕಗ್ ಮೆಣ್ಸಿನ್ಕಾಯಿ ಎರಡು ತೊಗೊಂಡಿನ್ರಿ ನಾ, ಯಾಕಂದ್ರೆ ಹಣ್ಣು ಮೆಣ್ಸಿನ್ಕಾಯ್ದು ಒಂದು ಸ್ವಲ್ಪ ಚಟ್ನಿ ಕುಟ್ಬೇಕಲ್ಲತ್ತೀನಿ. ಎಲ್ಲ ಒಮ್ಮೆ ತೊಂಬ.
ಈಗಂತೂ ಮನೆಗೆ ಹೋಗ್ಲಿಕತ್ತಿದೇವ್ರಿ. ಟೈಮ್ ಅಂತೂ ಆರೂವರೆ ಆಗ್ಯದ ರೀ. ಈಗ ದೌಡನೆ ಹೊತ್ತು ಮುಳುಗ್ತದೆ ರೀ. ಅದ್ರ ಒಂದು ಸ್ವಲ್ಪ ನಮ್ಗೂ ಲೇಟ್ ಆಗಿದೆ ರೀ, ಅದಕ್ಕೆ ನಡೆದಿದ್ದೇವೆ ಈಗ.